ಹಲೋ ಎವ್ರಿವನ್, ಇಪ್ಪತ್ನಾಲ್ಕನೇ ಪ್ರಶ್ನೆಯನ್ನ ನೋಡೋಣ. ಚಿಪ್ಸ್ ತಯಾರಕರು ಚಿಪ್ಸ್ ಪೊಟ್ಟಣಗಳಲ್ಲಿ ನೈಟ್ರೋಜನ್ ಅನಿಲವನ್ನ ಹಾಯಿಸುತ್ತಾರೆ ಏಕೆ? ನಾವು ನೋಡಿದೀವಿ, ಚಿಪ್ಸು ಅಥವಾ ಯಾವುದೇ ಎಣ್ಣೆ ಪದಾರ್ಥವನ್ನ ನಾವು ಗಾಳಿಗೆ ತೆರೆದಿಟ್ಟಾಗ ಅದರ ಆ ಬಣ್ಣ ಮತ್ತೆ ವಾಸನೆಯಲ್ಲಿ ಬದಲಾವಣೆಯನ್ನ ನಾವು ನೋಡಬಹುದು. ಇದು ಯಾಕೆ ಆಗತ್ತೆ? ಯಾಕೆ ಅಂತ ಅಂದ್ರೆ ಎಣ್ಣೆ ಪದಾರ್ಥ, ಯಾವುದೇ ಎಣ್ಣೆ ಪದಾರ್ಥ ಆಗಿರ್ಲಿ, ಗಾಳಿಯಲ್ಲಿರುವಂತಹ ಆಕ್ಸಿಜನ್ ಅನ್ನ ತನ್ನ ಜೊತೆಗೆ ಸೇರಿಸ್ಕೊಂಡು ಉತ್ಕರ್ಷಣೆಗೆ ಒಳಗಾಗತ್ತೆ. ಉತ್ಕರ್ಷಣೆಗೆ ಒಳಗಾದಾಗ ಏನಾಗತ್ತೆ? ನಾವು ಕಮಟುವಿಕೆಯನ್ನ ನೋಡಬಹುದು. ಹಾಗೆ ಕಮಟುವಿಕೆ ಆಗಿದೆ ಅಂದ್ರೆ ಪದಾರ್ಥ ಹಾಳಾಗಿದೆ. ಸೊ ಇದನ್ನ ಆ, ತಡೆಗಟ್ಟೋದಿಕ್ಕೆ ಅಂದ್ರೆ ಕಮಟುವಿಕೆಯನ್ನ ತಡೆಗಟ್ಟೋದಿಕ್ಕೆ ಚಿಪ್ಸ್ ತಯಾರಕರು ಏನ್ ಮಾಡ್ತಾರೆ? ನೈಟ್ರೋಜನ್ ಅನಿಲವನ್ನ ಚಿಪ್ಸ್ ಪ್ಯಾಕ್ ಒಳಗಡೆಗೆ ಹಾಕಿರ್ತಾರೆ. ಆಗ ಅದೇನಾಗತ್ತೆ? ಗಾಳಿಯಲ್ಲಿರೋ ಆಕ್ಸಿಜನ್ನ ಜೊತೆಗೆ ವರ್ತಿಸೋದಿಲ್ಲ. ಹಾಗೆ ಚಿಪ್ಸು ಅದು ವಾಸನೆ ಕೆಡದ ಹಾಗೆ ಅಥವಾ ಅದರ ಟೇಸ್ಟ್ ಬದಲಾಗದೆ ಇರೋ ಹಾಗೆ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಏನ್ ಮಾಡ್ತಾರೆ? ನೈಟ್ರೋಜನ್ ಅನಿಲವನ್ನ ಹಾಯಿಸೋದು.